ಸರ್?
ಸರ್ ನೋಡಿ, ಇವಾಗ ಈ FIR ವಿಚಾರಕ್ಕೆ ಬಂದಾಗ ನಿನ್ನೆ ಕುಮಾರಸ್ವಾಮಿಯವರು ಅಬ್ಬರಿಸಿ ಬೊಬ್ಬಿರ್ತಾ ಇದ್ರು ಮಾಧ್ಯಮದ ಮುಂದೆ.
ಹೌದು ಹೌದು.
ನನ್ನ ಪ್ರಕರಣ ಏನ್ರಿ ಅವೆಲ್ಲ ಸತ್ತೋಗಿರೋ ಪ್ರಕರಣ ಅಂತೆಲ್ಲ ಹೇಳ್ತಾ ಇದ್ರು. ಅದು ಹೆಂಗ್ ಸತ್ತೋಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ SIT ತನಿಖೆ ಮಾಡಿ ಅದು ಲೋಕಾಯುಕ್ತ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್, ಅದು 530 ಎಕರೆ ಜಮೀನು. ಅಲ್ಲಿ ಗೋಯಲ್ ಅನ್ನುವಂಥ ವ್ಯಕ್ತಿ ಇಲ್ಲ, ಗೋಯಲ್ ಅನ್ನೋ ವ್ಯಕ್ತಿ ಗೊತ್ತಿಲ್ಲ, ಇದು ಟೆಂಡರಿಗೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಈ ಕಂಪ್ನಿ ವ್ಯಾಟು ಏನೂ ಇಲ್ಲ, ರಿಜಿಸ್ಟ್ರೇಷನ್ನೇ ಇಲ್ಲ. ಅಂತ ಕಂಪ್ನಿಗೆ 530 ಎಕರೆ ಕೊಟ್ಟಿರ್ತಕ್ಕಂಥದ್ದು ಯಾವ ಲೆಕ್ಕ? ಜೊತೆಗೆ ಅದರ ತನಿಖೆ ನಡೆದಿದೆ. ಆ ತನಿಖೆ ಮಾಡಿರ್ತಕ್ಕಂಥ ಅಂದಿನ IG, ಇಂದಿನ ADGP Chandrashekhar ಅನ್ನುವಂತ ಒಬ್ಬ ಪೊಲೀಸ್ ಅಧಿಕಾರಿಗಳ ಮೇಲೆ ಬಾಯಿಗೆ ಬಂದಂಗೆ ಹೇಳುವಂತ ಕೆಲಸ ಮಾಡಿದ್ರು. ಯಾಕೆ ಇವ್ರ ಪರವಾಗಿ ಯಾರು ಇದ್ರೆ ಅವರು ದೇವರು, ಅವರು ಭಗವಂತ. ಅದೇ ಏನಾದ್ರು ನಿಷ್ಪಕ್ಷಪಾತವಾಗಿ ಒಬ್ಬ ಅಧಿಕಾರಿ
ರಾಜಭವನಕ್ಕೆ ಹೋಗಬೇಕಾದಂತ ಕಡತಗಳೆಲ್ಲವೂ ಸಹ ಹೊರಗಡೆ ಲೀಕ್ ಆಗ್ತಾ ಇದ್ದಾವೆ. ಇದು ಕುಮಾರಸ್ವಾಮಿ ಅವರ ಆರೋಪ. ಏನಕ್ಕೆ ಲೀಕ್ ಮಾಡ್ತಾ ಇದ್ದಾರೆ? ಇದೇ ಚಂದ್ರಶೇಖರ್ ಅವರೇ ಲೀಕ್ ಮಾಡಿರುವಂತ ಒಂದು ಆರೋಪ ಕುಮಾರಸ್ವಾಮಿ ಅವರು ಮಾಡಿರೋದು.
ಅದು ರಾಜ್ಯ ಅದನ್ನೇ ನಾವು ರಾಜ್ಯಪಾಲರು ಕಚೇರಿಯಿಂದ ಲೀಕ್ ಆಗ್ತದೆ ನಾವು ಹೇಳ್ತಾ ಇದೀವಿ. ಲೀಕ್ ಬಿಡ್ರಿ, ಇಲ್ಲಿ ಆಗಿರೋ ಆರೋಪ ಇದೆಯಲ್ಲ, ಆಪಾದನೆ ಇದೆಯಲ್ಲ, 530 ಎಕರೆ ಈ ನಾಡಿನ ಭೂಮಿನ ಏನೋ ಕೊಳ್ಳೆ ಹೊಡಿಯದ? ಇವ್ರು ಮಾತೆತ್ತಿದ್ರೆ ನನ್ನ ಸಹಿ ಇಲ್ಲ, ಯಾಕೆ ಅಷ್ಟು ಆ ಒಂದು ತಾಕತ್ತಿಲ್ಲ ಅವ್ರಿಗೆ? ನಂದೇ ಸಹಿ, ನಾನೇ ಮಾಡಿರೋದು, ನಾನೇ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಪೊಲೀಸ್ನವ್ರಿಗೆಲ್ಲ ಬೈತಾರಲ್ಲ ತನಿಖೆ ಮಾಡಿದವ್ರಿಗೆ, ಅವರ ಒಂದು ಏನೋ ಶಕ್ತಿನ ಕುಗ್ಗಿಸುವಂತ ಕೆಲಸವನ್ನ ಕುಮಾರಸ್ವಾಮಿ ಅವ್ರು ಮಾಡ್ತಾರಲ್ಲ. ಕುಮಾರಸ್ವಾಮಿ ಅವರು, ನೀವು ಯಾವ ರೀತಿ ಈ ಜಾಗವನ್ನ ಅವ್ರಿಗೆ ಕೊಟ್ರಿ, ಈ ಜಾಗದ ರಿಯಲ್ ಓನರ್ ಯಾರು, ಅದ್ರಲ್ಲಿ ನೀವು ಪಾಲುದಾರರಿದ್ದೀರಾ ಏನು ಅನ್ನುವಂಥದ್ದನ್ನ ರಾಜ್ಯ ಜನದ ಮುಂದೆ ಇಡಿ. 530 ಎಕರೆ ಅಂದ್ರೆ ಅದು ಸುಮ್ಮನೆ ಮಾತಲ್ಲ. 218 ಪುಟದ ವರದಿಯನ್ನ ಸಲ್ಲಿಸಿದ್ದಾರೆ. ಇದು ಒಂದು. ಇನ್ನೊಂದು ಯಾವುದೋ ಸತ್ತೋಗಿರೋದಂತೆ ಪ್ರಕರಣ, ಯಾವುದು ಸತ್ತವರ ಹೆಸರಲ್ಲಿ ಜಮೀನ್ ಲೂಟಿ ಹೊಡೆಯೋದು ಸತ್ತೋಗಿರೋ ಪ್ರಕರಣ ಅಲ್ಲ ಸ್ವಾಮಿ ಕುಮಾರಸ್ವಾಮಿ ಅವರೇ. ಗಂಗೇನಹಳ್ಳಿಯಲ್ಲಿ 1 ಎಕರೆ 11 ಗುಂಟೆ, ಅಲ್ಲಿ ನೀವು ಕೋರ್ಟ್ಗಳಿಗೆ ಕೊಟ್ಟಿರ್ತಕ್ಕಂಥ ಕಾರಣಗಳು.
ಆಯ್ತು, ಓಕೆ ಓಕೆ, ಮಾತಾಡೋಣ.
ಓಕೆ
ಮೀರಾ ಮೇಡಮ್, ಈಗ ಒಂದು ಬಿಜೆಪಿಗೆ ಯಾವ ನೈತಿಕತೆಯ ಮೇಲೆ ಇಷ್ಟೆಲ್ಲ ಹೋರಾಟವನ್ನ ಮಾಡ್ತಾ ಇದೆ ಅಂತ? ಯಾಕಂದ್ರೆ ನಿಮ್ಮದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಾಲು ಸಾಲು ಮಿನಿಸ್ಟ್ರಿಗಳು, MLAಗಳೆಲ್ಲ ರಾಜೀನಾಮೆ ಕೊಟ್ಟು ಹೋದ್ರು ಭ್ರಷ್ಟಾಚಾರ ಮತ್ತು ಕ್ರಿಮಿನಲ್ ಅಫೆನ್ಸಸ್ಗಳ ಮೇಲೆ. ಈಗ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಬರೋದಾದ್ರೆ ತನಿಖೆ ಈಗಷ್ಟೇ ಸ್ಟಾರ್ಟ್ ಆಗಿದೆ, ತನಿಖೆ ಮಾಡಲಿ. ತಪ್ಪಿತಸ್ಥರು ಒಂದು ವೇಳೆ ಸಿದ್ದರಾಮಯ್ಯನವರು ತಪ್ಪು ಅಂತ ಗೊತ್ತಾದ್ರೆ ಆಮೇಲೆ ಬೇಕಾದ್ರೆ ರಾಜೀನಾಮೆಯನ್ನ ಪಡ್ಕೊಳ್ಳಿ ಅನ್ನೋದು ಒಂದು. ಎರಡನೆಯದು, 18 ಕೇಸ್ಗಳು ಬಾಕಿ ಇದೆ. 18 ಕೇಸ್ಗಳು ಸಹ ಜನನಾಯಕರು ಅಥವಾ ರಾಜಕಾರಣಿಗಳ ವಿರುದ್ಧ ಇನ್ನೂ ಬಾಕಿ ಇರ್ತಕ್ಕಂಥದ್ದು ಲೋಕಾಯುಕ್ತರ ಬಳಿ. ಸೊ ಅದರಲ್ಲಿ ಯಡಿಯೂರಪ್ಪನವ್ರದ್ದು ಇದೆ, ಕುಮಾರಸ್ವಾಮಿ ಅವ್ರದ್ದು ಸಹ ಇದೆ. ಮೊದಲು ಅದನ್ನು ಕ್ಲಿಯರ್ ಮಾಡ್ಕೊಂಡ್ಬಂದು ಆಮೇಲೆ ಕಾಂಗ್ರೆಸ್ ನಾಯಕರ ಬಗ್ಗೆ ಪ್ರಶ್ನೆ ಮಾಡಬೇಕು.
ಪ್ರಶ್ನೆ ಅಲ್ಲ, ಎಲ್ಲವೂ ತನಿಖೆ ಆಗಲಿ. ಈಗ ನಮ್ಮ BJP ಸೈಡಲ್ಲೂ ನಾವು ಹೇಳಿರ್ತಕ್ಕಂಥದ್ದು, ನಮ್ಮ ನಾಯಕರು ಮೊದಲಿಂದನೂ ಹೇಳ್ಕೊಂಡು ಬಂದಿರತಕ್ಕಂಥದ್ದು, ಎಲ್ಲವೂ ತನಿಖೆಗೊಳಪಡಲಿ. ನಾವೇನು ತನಿಖೆಗೆ ಹೆದರ್ಕೊಳ್ತಾ ಇಲ್ಲ, ತನಿಖೆ ಬೇಡ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಮುಖ್ಯಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರ ಮೇಲೆ ಗಂಭೀರವಾದ ಆರೋಪ ಬಂದಿದೆ. ಅವರು ಪ್ರಭಾವವನ್ನೇ ಬಳಸಿ ಇದನ್ನ ಒಂದು ಈ ಹಗರಣ ಮಾಡಿರ್ತಕ್ಕಂಥದ್ದು ಇರೋ ಪಕ್ಷದಲ್ಲಿ ಅದೇ ಸೀಟಲ್ಲಿ ಇನ್ನೂ ಕೂಡ ಮುಂದುವರೆದ್ರೆ ನಾಳೆ ತನಿಖೆ ಒಂದು ನಿಷ್ಪಕ್ಷಪಾತವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ರಾಜೀನಾಮೆ ಕೊಡಿ ಅಂತ ಕೇಳೋದು ನಮ್ಮ ವಿರೋಧ ಪಕ್ಷದವ್ರ ಹಕ್ಕು, ನಾವು ಕೇಳ್ತೀವಿ, ಅದ್ರಲ್ಲಿ ಏನ್ ತಪ್ಪಿದೆ?
ಆಯ್ತು. ಆವತ್ತು ಭೂ ಹಗರಣಕ್ಕೆ ಸಂಬಂಧಪಟ್ಟಂತೆ, ಡಿನೋಟಿಫಿಕೇಶನ್ ಕೇಸಿಗೆ ಸಂಬಂಧಪಟ್ಟಂತೆ ಯಡಿಯೂರಪ್ಪನವರ ವಿರುದ್ಧ ಲೋಕಾಯುಕ್ತ ತನಿಖೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಯಡಿಯೂರಪ್ಪ ರಾಜೀನಾಮೆ ಕೊಟ್ರೇನು?
ಅಲ್ಲ, ರಾಜೀನಾಮೆ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ದಾರೆ, ತನಿಖೆ ಅಂತ ಆದಾಗ ಕೊಟ್ಟಿದ್ದಾರೆ ಅವರು,
ಹ್ಮ್ ಹ್ಮ್ ಹ್ಮ್
ಕೊಟ್ಟಿಲ್ಲ.
ತಕ್ಷಣಕ್ಕೆ ಕೊಟ್ಟಿಲ್ಲ ಅಂತಂದ್ರು
ಹ್ಮ್ ಯಾವಾಗ
9 ತಿಂಗಳು ಅಧಿಕಾರದಲ್ಲಿದೆ.
ಹೌದು, 9 ತಿಂಗಳು.
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೋ ಅದಾದ್ಮೇಲೆ ರಾಜೀನಾಮೆ ಕೊಟ್ಟಿರೋದವರು. ಹ್ಮ್ ಹ್ಮ್
ಆದರೆ ಅವರು ಬಂಡತನ ಮಾಡಲಿಲ್ಲ. ಆ ರೀತಿಯ ಅವರು ತನಿಖೆಗೆ ಸಹಕರಿಸ್ಕೊಂಡು ಈ ರೀತಿ ಇವರು ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು ಯಾವ ರೀತಿ ಒಂದು ವರ್ತನೆಯನ್ನು ಮಾಡ್ತಿದ್ದಾರೆ ಆ ರೀತಿ ವರ್ತನೆಯನ್ನು ಯಡಿಯೂರಪ್ಪನವ್ರು ಮಾಡಲಿಲ್ಲ.
ಹ್ಮ್
ಯಡಿಯೂರಪ್ಪನವರು ತನಿಖೆಗೆ ಏನು ಬೇಕೋ ಅದನ್ನು ಸಹಕರಿಸ್ಕೊಂಡು ಇವತ್ತು ನೋಡಿ ಯಾವ ರೀತಿ ಒಂದು ರಾಜ್ಯಪಾಲರ ಒಂದು ಪತ್ರಗಳು ಇವ್ರು ಬರ್ಕೊಂಡಂಥ ಸಂದರ್ಭದಲ್ಲಿ ಯಾವ ರೀತಿ ಸೋರಿಕೆ ಆಗ್ತಾ ಇದೆ.
ಹ್ಮ್
ಆಗಿದ್ದ ಸಂದರ್ಭದಲ್ಲಿ ಈ ಸಿದ್ದರಾಮಯ್ಯನವರು ನಡ್ಕೊಳ್ತಾ ಇರೋ ರೀತಿ ನೋಡಿದ್ರೆ ಈ ಹಗರಣವನ್ನು ಸಂಪೂರ್ಣವಾಗಿ ಮುಚ್ಚಾಕುವಂತ ಒಂದು ಲಕ್ಷಣಗಳು ಸಂಪೂರ್ಣವಾಗಿ ಕಾಣ್ತಾ ಇದೆ. ಹಾಗಾಗಿ ರಾಜೀನಾಮೆ ಕೇಳ್ತಿದ್ವಿ.
ಹಂಗಂದ್ರೆ ನಿಮ್ಗೆ ಅಲ್ಲ ಅಂದ್ರೆ
ನೀವು ಅದನ್ನ ಕಂಪೇರ್ ಮಾಡಿ ಇದಕ್ಕೆ ಯಾಕೆ ಮಾತನಾಡ್ತೀರಾ ನೀವು?
ಈ ಎರಡು ಭೂ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಲ್ವಾ ಮೇಡಮ್?
ಈಗ ರಾಜ್ಯದ ಹೌದು ಹೌದು, ನೀವು ಅಂದ್ರೆ ಲೀಗಲ್ ಪ್ರತಿಯೊಂದು ಕೇಸ್ಗಳನ್ನು ವಿಭಿನ್ನವಾಗಿರುತ್ತೆ ಆಯ್ತಾ.
ಎರಡು ಭೂ ಹಗರಣಕ್ಕೆ ಸಂಬಂಧಪಟ್ಟಂತೆ, ಭ್ರಷ್ಟಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ. ಹ್ಮ್
ಹಂಗಂತ ಹೇಳಿ ಹಿಂದಿನಿಂದ ಏನು ನಡ್ಕೊಂಡ್ ಬಂದಿದೆ ಅಂತ ಹೇಳಿ ಮುಂದೆನೂ ಹಂಗಾರೆ ಒಬ್ಬ ಯಾರು ಆಡಳಿತ ಮಾಡ್ತಾರೆ ಅವ್ರು ಏನೇ ಆದ್ರೂ ಹಂಗೆ ಇತ್ಕೊಂಡು ಇದೇ ರೀತಿ ಆಡಳಿತ ಮಾಡ್ಕೊಂಡು ಹೋಗ್ಲಿ ಅಂತನಾ?
ಅಲ್ಲ, ಆಗ ಯಡಿಯೂರಪ್ಪನವರು ರಾಜೀನಾಮೆಯನ್ನ ಕೊಡದೇ ಇದ್ದಂಥವ್ರು ಅಂದ್ರೆ ಈಗ ಯಾಕೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂಥ ತನಿಖಾ ಸಂದರ್ಭದಲ್ಲಿ ಅಲ್ಲಲ್ಲ ಕೊಟ್ಟಿದ್ದಾರೆ.
ಕೊಡ್ಲಿಲ್ಲ ಅಂತ ಬರಬೇಡಿ ನೀವು, ಕೊಡ್ಲಿಲ್ಲ ಅಂತ ಹೇಳ್ಬೇಡಿ.
ಯಾವಾಗ ಕೊಟ್ಟಿದ್ದಾರೆ ಅಂದ್ರೆ ಇನ್ನೇನು ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಒಂದು ಸಂದರ್ಭದಲ್ಲಿ ಮುಜುಗರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವ್ರು ರಾಜೀನಾಮೆಯನ್ನ ಕೊಡ್ಲೇಬೇಕಾಯ್ತು.
ಆರೋಪ ಬಂದ ತಕ್ಷಣ ಕೊಟ್ಟಿಲ್ಲ, ಹೌದು, ಅರೆಸ್ಟ್ ಮಾಡುವಂತ ಇಲ್ಲಿ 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 ಕೇಳಿ, ಇಲ್ಲಿ ತನಿಖೆಯನ್ನ ಈಗ ಅರೆಸ್ಟ್ ಮಾಡುವಂತ ಸಂದರ್ಭ ಬರುತ್ತೆ.
ಹ್ಮ್
ಅದನ್ನ ತಡೆದು ನಿಲ್ಲಿಸುವಂತ ಪ್ರಯತ್ನ ಸಿದ್ದರಾಮಯ್ಯನವ್ರು ಮಾಡ್ತಿದ್ದಾರೆ.
ಹ್ಮ್
ಯಾಕಂದ್ರೆ ನೋಡಿ, ಚರ್ಚೆ ಆಗ್ಲಿಕ್ಕೆ ಬಿಡ್ಲಿಲ್ಲ ಇವ್ರು ಸದನದಲ್ಲಿ.
ಹ್ಮ್
SIT form ಮಾಡ್ಕೊಂಡ್ರು, ಇವರಿಗೆ ಬೇಕಾದವ್ರನ್ನ ಇಟ್ಕೊಂಡು SIT form ಮಾಡ್ಕೊಂಡು ಇವರು ತನಿಖೆಯನ್ನ ಸ್ಪೀಡಾಗಿ ನಡ್ಲಿಕ್ಕೆ ಬಿಡ್ತಾ ಇಲ್ಲ, CBI ಕೊಡ್ಲಿಕ್ಕೂ ಬಿಡ್ತಾ ಇಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮಾಡಿಕೊಂಡು ಇವರು ಆ ತನಿಖೆ ಅನ್ನುವಂಥದ್ದು ಇವರು ಏನ್ ಮಾಡಿದ್ದಾರೆ ಅದನ್ನು ಮುಚ್ಚಾಕೋ ನಿಟ್ಟಿನಲ್ಲೇ ತನಿಖೆಯನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಅರೆಸ್ಟ್ ಆಗುವಂತ ಪ್ರಸಂಗ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತ ಬಂದೇ ಬರುತ್ತೆ. ಈಗ ನ್ಯಾಯಾಲಯದಲ್ಲಿ ಏನ್ ನಡ್ಕೊಂಡು ಹೋಗುತ್ತೆ, ಮುಂದಿನ ದಿನಗಳಲ್ಲಿ ತನಿಖೆ ಆದ ನಂತರ ಆ ಪರಿಸ್ಥಿತಿ ಸಿದ್ದರಾಮಯ್ಯನವ್ರಿಗೆ ಬಂದೇ ಬರುತ್ತೆ. ಬರಲ್ಲ ಅಂತ ಏನೂ ಇಲ್ಲ, ಬಂದೇ ಬರುತ್ತೆ.
ಹ್ಮ್ ಇದ್ರ ಜೊತೆಗೆ ನಮ್ಮ ರಾಜ್ಯನ
ರಾಜೀನಾಮೆ ಕೊಡ್ಲೇಬೇಕಾಗತ್ತೆ. ರಾಜೀನಾಮೆ ಕೇಳೋದು ನಮ್ಮ ಹಕ್ರಿ. ಅವರು ಅವತ್ತು ಕೇಳಿದ್ರು.
ಹ್ಮ್
ಸಿದ್ದರಾಮಯ್ಯನವ್ರ ಕ್ಲಿಪ್ಪಿಂಗ್ಸ್ ನೋಡಿ ಅವತ್ತೇನ್ ಮಾತಾಡಿದ್ದಾರೆ, ಇವತ್ತು ಅದೇ ಸ್ಥಾನದಲ್ಲಿ ಇವ್ರು ಕುತ್ಕೊಂಡು, ಇವ್ರು ಆಪೋಸಿಷನ್ ಅಲ್ಲಿ ಇದ್ದಾಗ ಕೇಳ್ತಿರ್ಲಿಲ್ವಾ ಯಡಿಯೂರಪ್ಪನವ್ರ ರಾಜೀನಾಮೆನ ಕೇಳ್ತಾ ಇರ್ಲಿಲ್ವಾ ಮುಂದುವರಿಬಾರ್ದು ಅಂತ ಹೇಳಿ?
ಹ್ಮ್ ಹ್ಮ್
ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಒಂದು ವಿಡಿಯೋ ಇವತ್ತಿಗೂ ಕೂಡ ವೈರಲ್ ಇದೆ. ಅವತ್ತೇನ್ ಹೇಳಿದ್ದಾರೆ, ಇವತ್ತೇನ್ ಹೇಳಿದ್ದಾರೆ, ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಯಡಿಯೂರಪ್ಪನವ್ರ ಮೇಲೆ ಪ್ರಹಾರ ಮಾಡ್ಕೊಂಡು ಬಂದ್ರು ಅವರು ಆರೋಪ ಬಂದ ತಕ್ಷಣ.
ಹ್ಮ್ ಹ್ಮ್.
ಇವತ್ತು ನಾವು ಕೇಳಬಾರ್ದ? ನಮ್ಗೆ ಹಕ್ಕಿಲ್ವಾ ಕೇಳಲಿಕ್ಕೆ ಅವರಿಗೆ?